ಪ್ರೀತಿಯ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಏನು ರಾಜ್ಯಾದ್ಯಂತ ಇರ್ತಕ್ಕಂಥ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿಗೆ ಗೆಸ್ಟ್ ಫ್ಯಾಕಲ್ಟಿಯನ್ನ ಫಿಲ್ ಮಾಡ್ತಾ ಇದ್ದಾರೋ, ಇಂಥ ಸಂದರ್ಭದಲ್ಲಿ ಆಲ್ರೆಡಿ ವರ್ಕ್ ಮಾಡ್ತಿರೋರ್ನ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ವರ್ಕ್ ಮಾಡ್ತವ್ರನ್ನ ಕಂಟಿನ್ಯೂಷನ್ ನ ಮಾಡಲಾಗಿದೆ. ಅಲ್ಲೂ ಕೂಡ ಕೆಲವು ಇನ್ನೂ ಡಿಸ್ಟರ್ಬೆನ್ಸ್ ಇದೆ. ಕೆಲವು ಜನ ಹೊರಗೋಗಿದ್ದವರು ಅವರು ಕೂಡ ಕೇಳ್ತಿದ್ದಾರೆ, ನಾವು ಹೊರಗೊಟ್ಟೋಗ್ಬಿಟ್ಟಿದೀವಿ ಕೊಡಿ ಅಂತೇಳಿ. ಜೊತೆಗೆ ಕೆಲವು ಮೆಟರ್ನಿಟಿ ಲೀವ್ ಹೋಗಿದ್ರು, ಅವರು ನಮಗ್ ಕೊಡಿ ಅಂತ ಕೇಳ್ತಿದ್ದಾರೆ. ಆದ್ರೆ ಮೆಟರ್ನಿಟಿ ಲೀವ್ಗೆ ಆಲ್ರೆಡಿ ಒಂದು ಪತ್ರವನ್ನ ಮಾಡಿ ಕೊಟ್ಟಿದೆ, ಅವ್ರಿಗೆ ಅವಕಾಶವನ್ನು ಕೊಡಿ, ಅವ್ರ ಮೆಟರ್ನಿಟಿ ಲೀವ್ ಮುಗಿದ ಮೇಲೆ ಅಂತಕ್ಕಂಥ ಕೊಟ್ಟಿದೆ. ಆದ್ರೆ ಹೊರಗೋಗಿರೋರ್ ಬಗ್ಗೆ ಏನು ಕೂಡ ಯಾವುದೇ ಮಾಹಿತಿ ಇಲ್ಲ. ಆದ್ರೆ ಈಗ ಏನು ಈ ಒಂದು ಗೆಸ್ಟ್ ಫ್ಯಾಕಲ್ಟಿಯನ್ನ ಕಂಟಿನ್ಯೂಟಿ ಮಾಡಿದ ಮೇಲೆ ಇನ್ನೂ ಉಳಿತಕ್ಕಂತ ಈ ಕಾರ್ಯಭಾರಕ್ಕೆ ಯು ಜಿ ಸಿ ಗೈಡ್ ಲೈನ್ ಪ್ರಕಾರ ಕೌನ್ಸಿಲಿಂಗ್ ನ ಮಾಡ್ತಾ ಇದೆಯೋ, ಇದು ಆರು ಮತ್ತು ಎಂಟನೇ ತಾರೀಕಿಗೆ ಫಿಕ್ಸ್ ಆಗಿದೆ. ಆರನೇ ತಾರೀಕು ಈಗ ಆಲ್ರೆಡಿ ಕೌನ್ಸಿಲಿಂಗ್ ಒಂದಷ್ಟು ಸಬ್ಜೆಕ್ಟ್ ಗಳಿಗೆ ನಡೆದಿದೆ, ಮತ್ತೆ ಎಂಟನೇ ತಾರೀಕು ಕೂಡ ನಡಿಬೇಕಾಗಿದೆ. ಮಧ್ಯೆ ಒಂದು ಏಳು ರಜಾ ಬಂತು, ಆ ದಿಸೆಯಿಂದಾಗಿ ಏಳನ್ನ ಗ್ಯಾಪ್ ಮಾಡಿದ್ದಾರೆ ಅಂತಕ್ಕಂಥದ್ದು. ಆದ್ರೆ ಏನು ಈಗ U G C guide line ಪ್ರಕಾರ ಕೌನ್ಸಿಲಿಂಗ್ ಅಟೆಂಡ್ ಆಗ್ತಾ ಇದ್ದಾರೋ ಎಲ್ರೂ ಕೂಡ ಕೌನ್ಸಿಲಿಂಗ್ ಗೆ ಅಟೆಂಡ್ ಆಗಿ ನಿಮ್ಮ ನಿಮ್ಮ ಸಬ್ಜೆಕ್ಟ್ ಅಲ್ಲಿ ಮೆರಿಟ್ ಲಿಸ್ಟ್ ಅನ್ನ ನೋಡ್ಕೊಳ್ಳಿ, ಮತ್ತೆ ವೇಕೆನ್ಸಿ ಲಿಸ್ಟ್ ಅನ್ನ ನೋಡ್ಕೊಳ್ಳಿ, ಎರಡನ್ನೂ ಕೂಡ ಆದಷ್ಟು ಟ್ಯಾಲಿ ಮಾಡ್ಕೊಳ್ಳಿ. ಎಷ್ಟು ಒಂದು ವೇಕೆನ್ಸಿ ಇದೆ, ಮತ್ತೆ ನಾವು ಎಷ್ಟನೇ ಮೆರಿಟ್ ಅಲ್ಲಿ ಇದ್ದೀವಿ, ನಾವು ಅಲ್ಲಿ ಅಟೆಂಡ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತಾ ಇಲ್ವಾ, ಅಥವಾ ಇನ್ನೂ ಕೂಡ ಅಪ್ಲೈ ಮಾಡಿರೋರೇ ಕಡಿಮೆ ಇದ್ದಾರಾ, ಇನ್ನೂ ಕೂಡ ಬೇಕಾಗುತ್ತಾ, ಈ ತರ ಎಲ್ಲವನ್ನ ನೀವು ತೌಲನಿಕವಾಗಿ ಸ್ವಲ್ಪ ಅಧ್ಯಯನ ಮಾಡಿದ್ರೆ ನಿಮ್ಗೆ ಒಂದು ಕ್ಲಾರಿಟಿ ಸಿಕ್ಬಿಡುತ್ತೆ. ಆ ದಿಸೆಯಿಂದಾಗಿ ಈ ಕೌನ್ಸಿಲಿಂಗ್ ಅಟೆಂಡ್ ಆಗೋದನ್ನ ಯಾವುದೇ ಕಾರಣಕ್ಕೂ ತಪ್ಪಿಸಬೇಡಿ. ಒಮ್ಮೆ ಏನಾದ್ರೂ ನಿಮ್ಗೆ ಕೌನ್ಸಿಲಿಂಗ್ ತಪ್ತು ಅಂತ ಹೇಳಿದ್ರೆ ಮತ್ತೆ ನೀವು ಕೌನ್ಸಿಲಿಂಗ್ ಅಟೆಂಡ್ ಆಗೋದು ಕಷ್ಟ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಕೆಲವು ನೆಟ್ವರ್ಕ್ ಪ್ರಾಬ್ಲಮ್ ಇಂದನೋ ಇನ್ನೇನೋ ಪ್ರಾಬ್ಲಮ್ ಇಂದಲೋ ಕೆಲವು ಜನ ಕೌನ್ಸಿಲಿಂಗ್ ಗೆ ಅಟೆಂಡ್ ಆಗಲ್ಲ. ಅಂತ ಸಂದರ್ಭದಲ್ಲಿ ಅವ್ರಿಗೆ ಮತ್ತೆ ಇನ್ನೊಂದಿನ ಕೌನ್ಸಿಲಿಂಗ್ ಅನ್ನು ಮಾಡಲ್ಲ. ಯಾಕಂದ್ರೆ ಮೆರಿಟ್ ಲಿಸ್ಟ್ ಮಾಡಿರ್ತಾರೆ, ಆ ಒಂದು ಮೆರಿಟ್ ಲಿಸ್ಟ್ ಪ್ರಕಾರನೇ ಏನು ಆ ಒಂದು ಸೀರಿಯಲ್ ನಂಬರ್ ನ ಕೊಟ್ಟಿರ್ತಾರೋ ಅದ್ರ ಪ್ರಕಾರನೇ ಅವರು ಕರಿತಾ ಹೋಗ್ತಾರೆ ಕೌನ್ಸಿಲಿಂಗ್ ನಲ್ಲಿ. ಅದು ಬಹಳ ಫಾಸ್ಟ್ ಆಗಿ ನಡೆಯುತ್ತೆ ಕೌನ್ಸಿಲಿಂಗ್, ತುಂಬಾ ಸ್ಲೋ ಏನ್ ನಡೆಯಲ್ಲ. ನೀವು ಆ ಟೈಮಲ್ಲಿ ಇರ್ಬೇಕು. ನಿಮ್ಮ ಮೊಬೈಲ್ಗಳಿಗೆ ಅಥವಾ ಆನ್ಲೈನ್ ಗಳಿಗೆ ಏನಾದ್ರು ನೆಟ್ವರ್ಕ್ ಪ್ರಾಬ್ಲಮ್ ಅಂದ್ರೆ ಅವತ್ತಿನ ದಿನ ನಿಮ್ಮ ಶೆಡ್ಯೂಲ್ ಕೊಟ್ಟಿರ್ತಾರೆ, ಟೈಮು ಮತ್ತೆ ನಿಮ್ಮ ಒಂದು ನಂಬರ್ ಕೊಟ್ಟಿರ್ತಾರೆ. ಆ ಎರಡನ್ನು ಕೂಡ ನೀಟಾಗಿ ನೋಡ್ಕೊಂಡು ಅದು ಬರುವ ಸಮಯದಲ್ಲಿ ನೀವು ಎಲ್ಲಾದ್ರೂ ನೆಟ್ವರ್ಕ್ ಇರೋ ಪ್ಲೇಸ್ ಅಲ್ಲಿ ಕುಳಿತು ಈ ಕೌನ್ಸಿಲಿಂಗ್ ನ ಅಟೆಂಡ್ ಆಗ್ಬೇಕು. ಈ ಕೆಲವು ನೆಟ್ವರ್ಕ್ ಕಾರಣಗಳಿಗೆ ನೀವೇನಾದ್ರು ಕೌನ್ಸಿಲಿಂಗ್ ಬಿಟ್ರೆ ಮತ್ತೆ ಅವಕಾಶ ಸಿಗೋದಿಲ್ಲ, ನೀವು ಒಳಗ್ ಬರೋಕ್ ಆಗೋದಿಲ್ಲ. ಜೊತೆಗೆ ಈ ಅಕಾಡೆಮಿಕ್ ಇಯರ್ ಎಲ್ಲೋ ಒಂದ್ ಕಡೆ ನಿಮ್ಗೆ ಸರ್ವಿಸು ಕೌಂಟ್ ಆಗಲ್ಲ. ಆ ದಿಸೆಯಿಂದಾಗಿ ಕೌನ್ಸಿಲಿಂಗ್ ನ ನೀಟಾಗಿ ಅಟೆಂಡ್ ಮಾಡಿ. ಜೊತೆಗೆ ನಿಮ್ಗೆ ಏನಾದ್ರು ಕೌನ್ಸಿಲಿಂಗ್ ಬಗ್ಗೆ ಮತ್ತೆ ಮೆರಿಟ್ ಲಿಸ್ಟ್ ನೋಡೋದು ಹೇಗೆ, ಏನು ಎತ್ತ, ಅದ್ರ ಬಗ್ಗೆನೇ ಏನಾದ್ರೂ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಾನು ಮತ್ತೊಂದು ವಿಡಿಯೋನ ಅದಕ್ಕಾಗಿ ಮಾಡಿದ್ದೀನಿ. ನೀವು ಎಂಡ್ ಕಾರ್ಡ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡಿ, ಅಥವಾ I card ಅಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗಿ ನೋಡಿ. ಅಥವಾ ನಿಮ್ಗೆ ಏನಾದ್ರು ಇನ್ನೂ ಕೌನ್ಸಿಲಿಂಗ್ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ, ನಾನು ಅದಕ್ಕೆ ರಿಲೇಟೆಡ್ ಆದಂತ ವಿಡಿಯೋನ ಮಾಡ್ಕೊಡ್ತೇನೆ. ಈಗ ನಡೀತಾ ಇರ್ತಕ್ಕಂಥ ಕೌನ್ಸಿಲಿಂಗು ಏನು ಎಲಿಜಿಬಿಲಿಟಿ ಇದ್ದಾರೋ, U G C guide line ಪ್ರಕಾರ ಎಲಿಜಿಬಿಲಿಟಿ ಇದ್ದಾರೋ ಅವ್ರನ್ನ ಮೆರಿಟ್ ಲಿಸ್ಟ್ ಮಾಡಿ ತಗೊಳ್ತಾ ಇದ್ದಾರೆ. ಕೆಲವು ಸಬ್ಜೆಕ್ಟ್ ದಲ್ಲಿ ಆ ಒಂದು ಮೆರಿಟ್ ಲಿಸ್ಟ್ ಗೆ ಈ ಕ್ಯಾಂಡಿಡೇಟೇ ಸಿಗಲ್ಲ, ಅಂದ್ರೆ ಏನು ರಿಕ್ವೈರ್ಮೆಂಟ್ ಬೇಕೋ ಅಷ್ಟು ಅಪ್ಲಿಕೇಶನ್ ಬಂದಿರಲ್ಲ. ಅಂತ ಸಬ್ಜೆಕ್ಟ್ ಗೆ ಮತ್ತೆ ಅವರು ಪ್ರಾಂಶುಪಾಲರ ಲೆವೆಲ್ಗೆ ಈ ತರದಲ್ಲಿ ನೀವು ಕೌನ್ಸಿಲಿಂಗ್ ನ ಮಾಡ್ಕೊಂಡು ಅಥವಾ ನಿಮ್ಮಲ್ಲೇ ಯಾವ್ದಾದ್ರು ಒಂದು ಇಂಟರ್ವ್ಯೂಗಳನ್ನ ಅಥವಾ ಏನೋ ಮಾಡ್ಕೊಂಡು ನೀವು ಅಂತ ಫ್ಯಾಕಲ್ಟಿಯನ್ನ ತೆಗೆದುಕೊಂಡು ವರದಿ ಕೊಡಿ ನಮ್ಗೆ ಎಂಬುದಾಗಿ ಹೇಳಿರ್ತಾರೆ. ಮತ್ತೆ ಇ ಎಂ ಐ ಎಸ್ ನಲ್ಲಿ ಅಪ್ಲೋಡ್ ಮಾಡಿ ಅಂತಾನು ಕೂಡ ಹೇಳಿರ್ತಾರೆ. ಅದು ನಂತರದ ಪ್ರೊಸೆಸ್. ಈಗ ಕೌನ್ಸಿಲಿಂಗ್ ನಡೆದ ಆದ್ಮೇಲೂ ಇನ್ನೂ ಕೂಡ ಕೆಲವು ರಿಕ್ವೈರ್ಮೆಂಟ್ ಇದೆ, ಅಪ್ಲಿಕೇಶನ್ ಬಂದಿಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಮಾತ್ರ ಪ್ರಾಂಶುಪಾಲರ ಕಡೆಯಿಂದ ಆ ಪೋಸ್ಟ್ ಗಳನ್ನ ಫಿಲ್ ಮಾಡೋ ವ್ಯವಸ್ಥೆ ಆಗುತ್ತೆ. ಮತ್ತೆ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ನಡೆಯುವಂಗೆ ನೋಡ್ಕೊಳ್ಳುತ್ತೆ ಡಿ ಸಿ. ಆದ್ರೆ ಈಗ complete U G C guideline ಪ್ರಕಾರನೇ ಈ ಒಂದು ಕೌನ್ಸಿಲಿಂಗ್ ನಡೀತಾ ಇದೆ. ಯಾರ್ಯಾರು ಎಲಿಜಿಬಿಲಿಟಿ ಇದ್ದಾರೋ ಅವರೆಲ್ಲರೂ ಕೂಡ ತಪ್ಪದೆ ಕೌನ್ಸಿಲಿಂಗ್ ನ ಅಟೆಂಡ್ ಆಗಿ ಅಂತಕ್ಕಂಥದ್ದು. ಮತ್ತೆ ನೆನಪು ಮಾಡ್ಬಿಡ್ತೀನಿ, ನೀವು ಕಾಲೇಜ್ಗಳನ್ನ ನೋಟ್ ಮಾಡಿ ಇಟ್ಕೋಬೇಕಾಗತ್ತೆ. ಯಾವ ಕಾಲೇಜಲ್ಲಿ ಎಷ್ಟು ವೇಕೆನ್ಸಿ ಇದೆ, ನೀವು ಅಲ್ಲಿಗೆ ಹೋಗೋಕ್ ಇಷ್ಟ ಇದ್ರೆ ಆ ತರದ ಕಾಲೇಜ್ಗಳ ಐಡಿಯನ್ನ ನೋಟ್ ಮಾಡಿ ಇಡಬೇಕಾಗತ್ತೆ. ಕಾಲೇಜ್ ಐಡಿಯನ್ನ ಆಲ್ರೆಡಿ ಕೊಟ್ಟಿದ್ದಾರೆ, ಅದನ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ನೀಟಾಗಿ ಮಾಡಿದ್ದೀನಿ, ಆ ವಿಡಿಯೋನ ನೋಡಿ ಕೊಟ್ಟಿದ್ದಾರೆ. ಅಲ್ಲಿ ನೀವು ಆ ಕಾಲೇಜ್ ಐಡಿಯನ್ನ ನೋಟ್ ಮಾಡಿ ಇಟ್ಕೊಂಡು ಕೌನ್ಸಿಲಿಂಗ್ ಕರೆದಂತ ಸಂದರ್ಭದಲ್ಲಿ ನಿಮಗೆ ಆ ಕಾಲೇಜ್ ಬೇಕಾಗಿದ್ರೆ ಆ ಕಾಲೇಜ್ ಐಡಿಯನ್ನು ಹೇಳಿದ್ರೆ ಅವರು ಎಲ್ಲ ಅವರು ಆ ಕಾಲೇಜ್ನಲ್ಲಿ ವೇಕೆನ್ಸಿ ಇದೆಯಾ ಇಲ್ವಾ, ಅಥವಾ ನಿಮ್ಗಿಂತ ಮುಂದೆ ಬಂದವರು ಆ ಒಂದು ವೇಕೆನ್ಸಿ ಫಿಲ್ ಮಾಡ್ಕೊಂಡ್ರ, ಅವ್ರಿಗೆ ಅದು ಫಿಲ್ ಆಯ್ತಾ, ಇನ್ನೂ ಕೂಡ ಇದೆಯಾ, ಪಾರ್ಸಿಯಲ್ ಇದ್ರೆ ಇದೆಯಾ, ಎಲ್ಲ ಡೀಟೇಲ್ಸ್ ಅನ್ನ ನಿಮ್ಗೆ ಕೌನ್ಸಿಲಿಂಗ್ ನಾಗ ಕೊಡ್ತಾ ಹೋಗ್ತಾರೆ. ನಿಮ್ ನೆಟ್ವರ್ಕ್ ಚೆನ್ನಾಗಿರ್ಲಿ ಅಂತಕ್ಕಂಥದ್ದು ಅದೊಂದನ್ನ ನೀಟಾಗಿ ನೋಡಿ ಇಟ್ಕೊಳ್ಳಿ. ನೀಟಾಗಿ ಅಟೆಂಡ್ ಆಗಿ, ಕೂಲಾಗಿ ಅಟೆಂಡ್ ಆಗಿ, ಅಲ್ಲಿ ಗಾಬರಿ ಪಡುವಂತದ್ದು ಏನಿಲ್ಲ. ನೀವು ಏನ್ ಅಪ್ಲೈ ಮಾಡಿದ್ದೀರೋ ಅದಷ್ಟು ಇನ್ಫಾರ್ಮೇಶನ್ಸ್ ನಿಮ್ಗೆ ಚೆನ್ನಾಗಿ ಗೊತ್ತಿರ್ಬೇಕು. ಅಲ್ಲಿ ನಿಮ್ಮ ಮಾರ್ಕ್ಸ್ ಕೇಳೋದು ಇನ್ನೊಂದು ಕೇಳೋದು ಅದೇನು ಮಾಡೋದಿಲ್ಲ. ಯಾವ ಕಾಲೇಜನ್ನ ನೀವು ಆಯ್ಕೆ ಮಾಡ್ಕೊಳ್ತೀರಿ ಅಂತಕ್ಕಂಥದ್ದೇ ಮುಖ್ಯವಾಗಿ ಅಲ್ಲಿ ಕೇಳ್ತಾರೆ. ನಿಮ್ಗೆ ನಿಮ್ಮ I D ನೆನಪಿರ್ಬೇಕಾಗತ್ತೆ, ಜೊತೆಗೆ ಎಷ್ಟನೇ ನಂಬರ್ ಅವರು ಅಂತಕ್ಕಂಥದ್ದು ನೆನಪಿರ್ಬೇಕಾಗತ್ತೆ. ಆ ಮೆರಿಟ್ ಲಿಸ್ಟ್ ಅಲ್ಲಿ ಆ ಕೌನ್ಸಿಲಿಂಗ್ ಮಾಡುವಂತ ಒಂದು ಲಿಸ್ಟ್ ಹಾಕಿರ್ತಾರೆ, ಅಲ್ಲಿ ಶೆಡ್ಯೂಲ್ ನೇ ಕೊಟ್ಟಿರ್ತಾರೆ. ಆ ಶೆಡ್ಯೂಲ್ ಅಲ್ಲಿ ನೀವು ನೋಡ್ಕೋಬೇಕು, ಇಲ್ಲಿಂದ ಇಲ್ಲಿವರೆಗೆ ಈ ಟೈಮ್ ಅಲ್ಲಿ ಅಂತಕ್ಕಂಥದ್ದು. ಇದಕ್ ಮತ್ತೊಂದು ವಿಡಿಯೋ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಮಾಡಿ, ನಾನು ಅದು ಶೆಡ್ಯೂಲ್ ಹೇಗಿರುತ್ತೆ ಎತ್ತ ಅಂತಕ್ಕಂಥದ್ದಕ್ಕೆ ಒಂದು ವಿಡಿಯೋನ ಬೇಕಾದ್ರೆ ಮಾಡ್ಕೊಡ್ತೇನೆ ಅಂತಕ್ಕಂಥದ್ದು. ಹೀಗೆ ನೀವು ಆ ಟೈಮ್ ಅಲ್ಲಿ ಕರೆಕ್ಟ್ ಆಗಿ ರೆಡಿ ಇರ್ಬೇಕಾಗತ್ತೆ ಎಲ್ಲ ನೋಡ್ಕೊಂಡು. ನೀವು ಕೌನ್ಸಿಲಿಂಗ್ ಅಟೆಂಡ್ ಆಗೋ ಮುಂಚಿತವಾಗಿ ಕಾಲೇಜನ್ನ ನೋಟ್ ಮಾಡಿ ಇಟ್ಕೊಳ್ಳಿ. ಅಂದ್ರೆ ಏನು ಪ್ರಿಫರೆನ್ಸ್ ಕೊಡ್ತಿರಲ್ಲ, ಫಸ್ಟ್ ಪ್ರಿಫರೆನ್ಸ್ ಸೆಕೆಂಡ್ ಪ್ರಿಫರೆನ್ಸ್ ಅಂತ, ಅದ್ರ ಪ್ರಕಾರ ಆದ್ಯತೆ ಪ್ರಕಾರ ಮಾಡಿ ಇಟ್ಕೊಳ್ಳಿ. ಇದಕ್ಕೆ ಫಸ್ಟ್, ಇದಕ್ಕೆ ಸೆಕೆಂಡ್ ಅಂತ ವೇಕೆನ್ಸಿ ಲಿಸ್ಟ್ ಅಲ್ಲಿ ಇದನ್ನ ಮಾಡ್ಬೋದು. ಯಾವ ಕಾಲೇಜಲ್ಲಿ ವರ್ಕ್ ಲೋಡ್ ಇದೆ ನೀವು ನೋಡ್ಕೊಂಡ್ರೆ ಯಾವ ಕಾಲೇಜಲ್ಲಿ ನಿಮಗ್ ಬೇಕು ಅಂತ ಅನ್ಸುತ್ತೋ ಫಸ್ಟ್ ಪ್ರಿಫರೆನ್ಸ್ಗೆ ಅದನ್ನ ಫಸ್ಟ್, ನಂತರದಲ್ಲಿ ಎರಡನೇದು, ಮೂರನೇದು, ನಾಲ್ಕನೇದು, ಐದನೇದು ಈ ತರ ಮಾಡಿ ಇಟ್ಕೊಂಡ್ರೆ ಆ ಕಾಲೇಜಲ್ಲಿ ನಿಮ್ಗೆ ಅವೈಲಬಿಲಿಟಿ ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಕಾಲೇಜನ್ನ ನೀವೇ ಚೂಸ್ ಮಾಡಿ ಹೇಳ್ಬೋದು, ಈ ಕಾಲೇಜಲ್ಲಿ ನೋಡಿ, ಈ ಕಾಲೇಜಲ್ಲಿ ನೋಡಿ ಅಂತೇಳಿ. ಅಲ್ಲಿದ್ರೆ ತಕ್ಷಣದಲ್ಲಿ ನಿಮ್ಗೆ ದೊರಕುತ್ತೆ. ನಿಮ್ಗೆ ಆ ತರ ಮಾಡಿಟ್ಕೊಂಡಿಲ್ಲ ಅಂತ ಹೇಳಿದ್ರೆ ಅವರು ಒಂದ್ ಕಾಲೇಜನ್ನು ಹೇಳ್ತಾರೆ, ನಿಮ್ಗೆ ಗೊತ್ತಿರಲ್ಲ ಮಾಹಿತಿ, ಆಗ ಆಯ್ಕೆ ಮಾಡ್ಕೋತೀರಿ. ಇಲ್ಲ ನಿಮ್ಮ ಬೇರೆ ಒಂದು ಹತ್ತಿರಕ್ಕೆ ನಿಮ್ಗೆ ಹತ್ರ ಆಗೋದು ಅಥವಾ ನಿಮ್ಗೆ ಓಡಾಟಕ್ಕೆ ಹತ್ರ ಆಗೋದು ಕಾಲೇಜಲ್ಲಿ ವೇಕೆನ್ಸಿ ಇರ್ಬೋದಾಗಿರುತ್ತೆ, ಆದ್ರೆ ನೀವು ನೋಟ್ ಮಾಡಿರಲ್ಲ. ಆ ದಿಸೆಯಿಂದಾಗಿ ನೀಟಾಗಿ ನೋಟ್ ಮಾಡಿ ಇಟ್ಕೊಂಡು ಕೌನ್ಸಿಲಿಂಗ್ ನ ಅಟೆಂಡ್ ಮಾಡಿ, ಖಂಡಿತ ನಿಮ್ಗೆ ಆದಷ್ಟು ನಿಮಗೆ ಬೇಕಾದಂತ ಕಾಲೇಜ್ಗಳೇ ಸಿಗ್ತವೆ. ಆ ದಿಸೆಯಿಂದಾಗಿ ನೀವು ಕೌನ್ಸಿಲಿಂಗ್ ಹೋಗುವ ಮುನ್ನನೇ ಎಲ್ಲ ಪ್ರಿಪರೇಷನ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಕೌನ್ಸಿಲಿಂಗ್ ಈಸಿ ಆಗುತ್ತೆ, ಕಾಲೇಜ್ ಆಯ್ಕೆ ಈಸಿ ಆಗುತ್ತೆ. ಮತ್ತೆ ಕಾಲೇಜ್ ಆಯ್ಕೆ ಆದ ಆ, ಮೂರು ದಿನಗಳ ಒಳಗಡೆ, ಅಂದ್ರೆ ವರ್ಕಿಂಗ್ ಡೇಸ್ ಯಾವ ದಿನ ಇರುತ್ತೋ ಅಂತ ಮೂರು ದಿನಗಳ ಒಳಗಡೆ ನೀವು ರಿಪೋರ್ಟ್ ಆಗ್ಬೇಕಾಗತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ರಿಪೋರ್ಟ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಅದನ್ನ ಕೈ ಬಿಟ್ಟು ಮತ್ತೊಬ್ಬರಿಗೆ ಚಾನ್ಸ್ ಸಿಗುತ್ತೆ. ನ- ಮುಂದೆ ಯಾರು ಕೌನ್ಸಿಲಿಂಗ್ ಎಲಿಜಿಬಿಲಿಟಿ ಇರ್ತಾರೋ ಮೆರಿಟ್ ಲಿಸ್ಟ್ ಅಲ್ಲಿ ಅವ್ರನ್ನ ಕರೆದು ಅದನ್ನ ಫಿಲ್ ಮಾಡ್ತಾರೆ. ಆ ದಿಸೆಯಿಂದಾಗಿ ನೀವು ಮೂರ್ ದಿನದಲ್ಲೇ ರಿಪೋರ್ಟ್ ಕೂಡ ಮುಗಿಸ್ಬೇಕಾಗತ್ತೆ ಅಂತಕ್ಕಂಥದ್ದು. ಪ್ರೀತಿ ವೀಕ್ಷಕರೇ, ಇದಿಷ್ಟು ಮಾಹಿತಿಯಾಗಿತ್ತು. ಏನಾದ್ರೂ ಮಾಹಿತಿ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ, ನಾನು ಅದಕ್ಕೆ ಬೇಕಾದಂತ ವಿಡಿಯೋನ ಮಾಡ್ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಈ ಹೊತ್ತಿನ ಇನ್ಫಾರ್ಮೇಶನ್ ವಿಡಿಯೋ ಇದಾಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.